UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ್ದಕ್ಕೆ ವಿಜಯಪುರ ನಗರದ ಬಸವೇಶ್ವರ ಸರ್ಕಲ್ನಲ್ಲಿ ರಾಷ್ಟ್ರೀಯ ಬಸವದಳದವರು ಸಂಭ್ರಮಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ 18ನೇ ಶತಮಾನದ ಸಮಾಜ ಸುಧಾರಕ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದೆ. ಇದು ಸಮಸ್ತ ಬಸವಣ್ಣನವರ ಅನುಯಾಯಿಗಳಿಗೆ ಸಂತಸ ತಂದಿದೆ. ಅದಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಸಂಪುಟಕ್ಕೆ ಧನ್ಯವಾದ ತಿಳಿಸಿ ಸಂಭ್ರಮಿಸಿದರು.
ಬಸವಣ್ಣನವರಿಗೆ, ಮಾನವತಾವಾದಿ ಗುರು ಬಸವಣ್ಣನವರಿಗೆ, ಶ್ರೀ ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ದಲಿತೋದ್ಧಾರಕ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಕನ್ನಡದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶಿವಶರಣರನ್ನು ಎನ್ನ ಹೃನ್ಮನದಲ್ಲಿ ಸ್ಮರಿಸಿಕೊಂಡು ಈ ಸಂಭ್ರಮಾಚರಣೆಯಲ್ಲಿ ಭಾಗಿಯಾದಂಥ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ಕರ್ನಾಟಕ ರಾಜ್ಯ ಸರ್ಕಾರವು ನಮ್ಮ ಲಿಂಗಾಯತರಿಗೆ ಬಸವ ಧರ್ಮಕ್ಕೆ ಬಹಳ ದೊಡ್ಡ ಒಂದು ಉಪಕಾರದ ಕೆಲಸವನ್ನು ಮಾಡಿದೆ. ಹಿಂದೆ ಸ್ವತಂತ್ರ ಧರ್ಮದ ಮಾನ್ಯತೆಗಾಗಿ ಆಯೋಗವನ್ನು ಮಾಡಿ ಶಿಫಾರಸು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟು ಬಹಳ ದೊಡ್ಡ ಉಪಕಾರವನ್ನು ಮಾಡಿತ್ತು. ಅದ ಮುಂದುವರೆದ ಭಾಗವಾಗಿ ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಸಮಾಜವಾದಿ ತತ್ವದಲ್ಲಿ ನಿಷ್ಠೆ ಇಟ್ಟಂಥ ಸಿದ್ದರಾಮಯ್ಯನವರು ಬಸವ ತಂದೆಗಳನ್ನು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದು ಎಲ್ಲ ಬಸವಾಭಿಮಾನಿಗಳಿಗೆ, ಎಲ್ಲ ಶರಣರಿಗೆ, ನಾಡಿನ ಸಮಸ್ತರಿಗೆ, ಎಲ್ಲ ಜನತೆಗೂ ಅತಿ ಹರ್ಷವನ್ನು ತಂದಿದೆ. ಈ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರ ಘನ ಸರ್ಕಾರಕ್ಕೆ ಲಿಂಗಾಯತರು, ಬಸವ ಅಭಿಮಾನಿಗಳು, ನಾಡಿನ ಎಲ್ಲರೂ ನಾವು ಸದಾಕಾಲರಾಗಿ ಅವರ ಬೆನ್ನೆಲುಬರಾಗಿ ಬದ್ಧರಾಗಿ ಇರುತ್ತೇವೆ ಅಂತ ಈ ಮೂಲಕ ಹೇಳುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಿರತೀಶಾನಂದ ಸ್ವಾಮಿಗಳು, ವಿರಕ್ತಮಠ, ಮನಗೂಳಿ, ವಿಜಯಪುರ ಜಿಲ್ಲೆ.
ಬಸವಣ್ಣನವರು ಬುದ್ಧನಂತೆ ದಯಾಶೀಲರು, ಮಹಾವೀರರಂತೆ ಅಹಿಂಸಾವಾದಿಗಳು, ಮೊಹಮ್ಮದ್ ಪೈಗಂಬರರಂತೆ ಭ್ರಾತೃತ್ವವನ್ನು ಸಾರಿದವರು, ಅಂಬೇಡ್ಕರ್ರಂತೆ ಸಂವಿಧಾನ ಶಿಲ್ಪಿಗಳು, ಇಂಥ ಬಹುಮುಖ ವ್ಯಕ್ತಿತ್ವದ ಮಲ್ಟಿ ಡೈಮೆನ್ಷನಲ್ ಪರ್ಸನಾಲಿಟಿ ಬಸವಣ್ಣನವರದು. ಇಂಥ ಬಹುಮುಖ ವ್ಯಕ್ತಿತ್ವದ ಬಸವಣ್ಣನವರು ಇವತ್ತು ಈ ಕರ್ನಾಟಕದ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಿಸಿರುವಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೂ ನಾವು ನಮ್ಮ ರಾಷ್ಟ್ರೀಯ ಬಸವದಳದ ಪರವಾಗಿ, ಈ ವಿಜಯಪುರ ಜಿಲ್ಲೆಯ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಗುರು ಬಸವಣ್ಣನವರು ಕೇವಲ ಕನ್ನಡದ ಸಾಂಸ್ಕೃತಿಕ ನಾಯಕರಲ್ಲ, ಅನುಭವ ಮಂಟಪದ ಮುಖಾಂತರ ಜಗತ್ತಿಗೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಪ್ರಥಮದಲ್ಲಿ ಬಿತ್ತಿದಂಥವರು. ಅವರು ಕೇವಲ ಕನ್ನಡಕ್ಕೆ ಸೀಮಿತರಾಗದೆ ಈ ಭಾರತೀಯ ಸಾಂಸ್ಕೃತಿಕ ನಾಯಕರಾಗಿ, ವಿಶ್ವದ ಸಾಂಸ್ಕೃತಿಕ ನಾಯಕರಾಗಿ ಹೊರಹೊಮ್ಮುವ ದಿನಗಳು ಬಹಳ ಮುಂದೆ ಇಲ್ಲ ಅಂತ ಹೇಳ್ತಾ ನನ್ನ ಈ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೇನೆ. ನಾನು ಬಸವರಾಜ್ ಕೊಂಡಗುಳಿ, ಗೌರವಾಧ್ಯಕ್ಷರು, ರಾಜ್ಯ ರಾಷ್ಟ್ರೀಯ ಬಸವದಳ, ಕರ್ನಾಟಕ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।